ನೋಡು, ನೋಡ್ಬಿಟ್ಟು ಹೇಳು, ನನ್ನ ಅಡ್ರೆಸ್ ಕಳಿಸ್ತೀನಿ.
ಹಾಂ ಕಳಿಸು, ಆಯ್ತು.
ನಾ ಸದ್ಯಕ್ ಬರಕ್ಕಾಗಲ್ಲ ಅಲ್ಲಿಗೆ.
ಹಾಂ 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 ಓಕೆ.
ಬೋಲ್ಡ್ ಇದೆಯಲ್ಲ, ಅಲ್ಲಿ ನೋಡು, ನನ್ನೇನ್ ನೋಡ್ತೀಯ? ಆ ಬೋಲ್ಡ್.
ಇದ್ರ ಮೇಲ್ಗಡೆ ಏನು ತಾಗಿದೆ ಅಲ್ಲ ಇದು ಇದು ಇಲ್ಲ ನೋಡಬೇಕು.
ತಗೊಂಡ್ಬೇಕಾ ಇಲ್ಲ ಏನು?
ಹೊಡೆದು ಗಿರ್ದೋಗೋದು.
ಹಾಯ್ ಹೆಲೋ ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಬನ್ನಿ ಈ ವ್ಲಾಗನ್ನು ಶುರು ಮಾಡೋಣ. ಇವತ್ತಿಂದು ಸಮಾಚಾರ ಏನೂ ಇಲ್ಲ, ಸುಮ್ಮನೆ ಹೊರಗಡೆ ಹೋಗ್ತಾ ಇದ್ದೀನಿ. ಅದು ಗಾಡಿ ಒಂದು ಸ್ವಲ್ಪ ತೋರಿಸ್ಬೇಕು, ಬನ್ನಿ ಅದು ಒಂದು ಸ್ವಲ್ಪ ಸರ್ವಿಸ್ ಸೆಂಟ್ರ್ ಹತ್ರ ತೋರಿಸುವ. ಅದ್ರ ನಂತರ ಸರ್ವಿಸ್ ಸೆಂಟ್ರ್ ಹತ್ರ ತೋರಿಸಿದ ನಂತರ ಅಲ್ಲಿಂದ ಒಂದು ಸ್ವಲ್ಪ ಇಲ್ಲಿ ಇರುವಂಥ ಗಣಪತಿಯನ್ನು ನೋಡ್ಲಿಕ್ಕೆ ಹೋಗುವ ಅಂತ ಪ್ಲ್ಯಾನ್ ಇದೆ. ಏನಾಗುತ್ತೋ ಗೊತ್ತಿಲ್ಲ, ಅಲ್ಲೇ ಲೈವ್ ಆಗಿ ನಡೀತಾ ಇರುತ್ತೆ, one by one one by one ನಡೀತಾ ಇರುತ್ತೆ. ಸೊ ಬನ್ನಿ, ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಗೈಸ್, ಗಾಡಿದು ನೋಡಿ ಈ ಥರ ಇತ್ತು ಇದು ಹ್ಯಾಂಡ್ ಗಾರ್ಡು ಈ ಥರ. ಓಕೆ, ನನಗೆ ಈ ಲಿವರ್ ಓಕೆ ಆಗಿದೆ. ಕ್ಲಚ್ಚು ಇಲ್ಲಿ ನೋಡಿ, ಇಲ್ಲಿ ಟಚ್ ಆಗಲ್ಲ ಏನಿಲ್ಲ, ಬಟ್ ಇದು ಟಚ್ ಆಗುತ್ತೆ ಈ ಸೈಡು. ಹ್ಞೂ ಬ್ರೇಕು ಇಲ್ಲಿಂದ ಟಚ್ ಆಗುತ್ತೆ ಇದಕ್ಕೆ. ಹ್ಞೂ ಆದರೂ ಈಗ ಹಾಕಿಸ್ಕೊಂಡು ಬಂದಿದ್ದೀನಿ, ಏನು ಮಾಡುವ ಅಲ್ಲ. ಇದು ಮುರಿದಾಕಿದ್ದೀನಿ, ಇದು ಕಟ್ಟಾಗಿತ್ತ ಹಿಂದ್ಗಡೆ ಬರ್ತಾ ಇತ್ತು, ಅದಕ್ಕೆ ಇದನ್ನು ಮುರಿದಾಕಿದ್ದೀನಿ. ಬರೀ ಇದೆ ಎರಡು ಬೋಲ್ಟ್ ಮೇಲೆ ಇದೆ ಈಗ ಸದ್ಯಕ್ಕೆ. ಇದು ಚೆನ್ನಾಗಿದೆ, ಇದು ಗಟ್ಟಿ ಇದೆ, ಏನು ಅಲ್ಲಾಡ್ತಿಲ್ಲ. ಶೀಲ್ಡ್ ಒಂದು ಸ್ವಲ್ಪ ಇದಾಗಿದೆ ಪ್ರಾಬ್ಲಮ್. ದೋಸ್ತ ಹೋಳಿಗೆ ತಂದಿದ್ದಾನೆ, ಹೋಳಿಗೆ ತಿನ್ನುವ ಬನ್ನಿ ಈಗ. ಎಸ್, ಇಲ್ಲಿ ನಿಮ್ಗೆ ಏನು ಟ್ಯಾಂಕ್ ಕಾಣ್ತಾ ಇದೆ ಅಲ್ಲ, ಇದು ಹಳೆ ಪೆಂಟೈರ್ ವಾಟರ್ ಅಂತ ನಮ್ಮ ಕಂಪನಿದಲ್ಲಿ ನಾವು ಕೆಲಸ ಮಾಡ್ತಿದ್ರು. ನಾನು ಮತ್ತು ಈ ರೋಹನ್ ನಾವಿಬ್ಬರು ಕೆಲಸ ಮಾಡ್ತಿದ್ರಲ್ಲಿ. ಆವಾಗ ಈ ಟ್ಯಾಂಕನ್ನು ನಾವು ತಯಾರು ಮಾಡ್ತಿದ್ರಲ್ಲಿ, ಅಂದರೆ ವೈಂಡಿಂಗ್ ಮಾಡ್ತಿದ್ರು. ಇದ್ರ ಮೇಲ್ಗಡೆ ಏನು ತಾಗಿದೆ ಅಲ್ಲ ಇದು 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 ಅದು ಏನು ಹೇಳಿ ಲೈನೋ ಲೈಲಾನ್ ದೋರಿನಿರೆ.
ಮಾಡ್ತಿದ್ವಿ.
ಹ್ಞೂ ನೋಡಿ, ಅದು ವೈಂಡಿಂಗ್ ಮಾಡ್ತಿದ್ರು, ಇವ್ರು ರೆಡಿ ಮಾಡ್ತಿದ್ರು. ಅದು ಪೌಡ್ರ್ ಥರ ಬರುತ್ತೆ, ಅದರಿಂದ ಈ ಟ್ಯಾಂಕ್ ಇಷ್ಟು ದೊಡ್ಡ ಟ್ಯಾಂಕ್ ರೆಡಿ ಮಾಡ್ತಾರೆ ನೋಡಿ.
ಅದರಿಂದ ಅದು ಮೆಲ್ಟ್ ಮಾಡ್ಕೊಂಡು ರೆಡಿ ಮಾಡ್ತೀವಿ.
ನೋಡಿದ್ರಾ? ಬನ್ನಿ ಗೈಸ್, ಇವಾಗ ಸರ್ವಿಸ್ ಸೆಂಟರ್ ಹತ್ರ ಬಂದಿದ್ದೀವಿ, ಸ್ವಲ್ಪ ಗಾಡಿ ತೋರಿಸುವ ಅಂತ. ಸ್ವಲ್ಪ ಜಾಮ್ ಥರ ಫೀಲ್ ಆಗ್ತಾ ಇದೆ ಅದಕ್ಕೆ. ಪಾಪ ಏನೋ ಜ್ವರ ಗಿರ ಥಂಡಿ ನೆಗಡಿ ಏನೇನೋ ಬಂದ್ಬಿಟ್ಟಿದೆ ಗಾಡಿಗೆ, ಅದಕ್ಕೆ ನೋಡುವ ಬನ್ನಿ.
ನೋಡಿ ಗಾಯ್ಸ್, ಈ ಕ್ರಾಶ್ ಗಾರ್ಡ್ ಟಚ್ ಆಗಿದೆ, ಅದಕ್ಕೆ ಸರಿ ಮಾಡ್ತಿದ್ದಾನೆ. ಏನ್ ಮಾಡ್ತಿದ್ದೆ ಅವನಿಗೆ ಗೊತ್ತು. ಹೊಡಿ ಹೊಡಿ, ಹೊಡೆದು ಗಿರ್ದೋಗೋದು.
ಗಾಡಿ ಗಾಡಿ ಗಾಡಿ. ಹ್ಮ್ ನೋಡಿ ಗಾಡಿ ಸ್ವಲ್ಪ ಗ್ಯಾಪ್ ಇತ್ತು. ಹಾ, ಕರೆಕ್ಟ್.
ಫೋಟೋ ಹತ್ತದ ಇಲ್ಲಿ ನೋಡು, ಈ ಥರ ಆಗ್ಬೇಕು, ಈ ಥರ ಕೈ ಹೋಗ್ಬೇಕು.
ಹಂಗ ಅದು ಏನಬ್ಬಲ್ಲ.
ಹ್ಞೂ ತೆಗ್ತೇನು ಹೋಗಲ್ಲ. ಆಂಟಿ, ಇಲ್ಲಿ ಸಾರ್ವಜನಿಕ ಗಣಪತಿ ಎಲ್ಲಿ ಇಟ್ಟಿದ್ದಾರೆ ಗೊತ್ತಾ?
ಇರು ಪಾಪ. ಹಾ,
ಗಣಪತಿ ಗಣೇಶ ಎಲ್ಲಿ ಇಟ್ಟಿದ್ದಾರೆ ಗೊತ್ತಾ ಇಲ್ಲಿ?
ಇಲ್ಲ, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ.
ಹಾ, ಇಲ್ಲ ಇಲ್ಲ, ಅದು ಹಾಸ್ಪಿಟಲ್ ಸೈಡ್.
ಇನ್ನ ಮುಂದಕ್ಕೆಲ್ಲ ಇಟ್ಟಿದ್ದಾರೆ ನೋಡು.
ಇಲ್ಲೊಂದು ಹಾಸ್ಪಿಟಲ್ ಇದೆ ಅಂತೆಲ್ಲ ಅನೇಕ.
ಹೌದು, ಗಣೇಶ ಅಲ್ಲಿ ಅಲ್ಲಿ ಹೋಗು, ಆ ರೋಡ್ಗೆ ಹೋಗ್ರಿ, ಆ ರೋಡ್ಗೆ ಹೋಗಿ ನೋಡಲ್ಲಿ ಬೋರ್ಡ್ ಇದೆಯಲ್ಲ, ಅಲ್ಲಿ ನೋಡು, ನನ್ನೇ ನೋಡ್ತೀಯ, ಅಲ್ಲಿ ನೋಡು, ನನ್ನೇ ನೋಡ್ತೀಯ, ಅಲ್ಲಿ ನೋಡು, ನನ್ನೇ ನೋಡ್ತೀಯ.
ಅಲ್ಲ, ಮೇನ್ ರೋಡ್. ಹಾಂ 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 ಓಕೆ ಹಾಂ ಓಕೆ ಹಾಂ ಓಕೆ
ಆ ಬೋರ್ಡ್ ಅಲ್ಲಿ ಆ ಕಡೆ, ಆ ಬೋರ್ಡ್ ಕಡೆ ಫೀಲ್ಡ್ ಅಲ್ಲಿ.
ಹಾಂ, ಅದೇ ರೆಡ್ ಕಾರ್ ಬರ್ತಾ ಇರೋ ಬಸ್ ಹತ್ರ.
ಇಲ್ಲಿ ಇಲ್ಲಪ್ಪ, ಇಲ್ಲಿಲ್ಲ, ಆ ಕಡೆ ರೋಡು, ಪಕ್ಕದ ರೋಡು.
ಹಾಂ, ಅದೇ ಯೆಲ್ಲೋ ಬೋರ್ಡ್.
ಹಾ, ಅಲ್ಲಿ ಹೋಗು, ಅಲ್ಲಿ ಫೀಲ್ಡ್ ಇದೆ, ಈ ತರ ಪೈಲ್ ಇದೆ, ಆ ಪೈಲಲ್ಲಿ ಇಟ್ಟಿರ್ಬೋದು ಗಣೇಶ.
ಹಾಂ ಹಾಂ, ಓಕೆ ಓಕೆ ಆಯ್ತು. ಹಾಂ, ಇದು ಪಂಚಾಯತ್ ಎಲ್ಲಿ ಬರುತ್ತೆ?
ಇರು, ಹಾ, ಪಂಚಾಯ್ತಿನ ಗೊತ್ತಿಲ್ಲ ನಾವು.
ಪಂಚಾಯತ್ ಪಂಚಾಯತ್ ಹಾಂ, ಅಲ್ಲೊಂದು ಇಡ್ತಾರಂತೆ ಅಲ್ಲ ಈ ಸೈಡ್ ಇಲ್ಲಿ ನೋಡಿ ಅಲ್ಲ.
ಇರು, ಎಲ್ಲಿರ್ಬೋದು ನೋಡು, ಸ್ವಲ್ಪ ಮುಂದಕ್ಕೆ ಹೋಗು.
ಅನೇಕಲ್ ಅನೇಕಲ್ ಇಲ್ಲ, ರೈಟಾ?
ಬ್ಯಾಕ್ ಸೈಡ್ ಲೆಫ್ಟ್ ಅಲ್ಲಿ ಹೊಡ್ಕೊಳ್ಳಿ.
ನೋಡಿ ಗಣಪತಿ ಇಡ್ತಾರಲ್ಲ, ಸಾರ್ವಜನಿಕ ಗಣಪತಿ. ಹಾಂ,
ಗಣಪತಿ, ನಿಮ್ ಗಣಪತಿ ತಗೊಳ್ಬೇಕಾ ಇಲ್ಲ ಏನು?
ಇಲ್ಲ ನೋಡಬೇಕು ಇಟ್ಟಿದ್ದು.
ಗಣಪತಿ ಒಂದು ಈ ಕಡೆ
ಅದೇ ಎಲ್ಲೋ ಪಂಚಾಯತ್ ಆಫೀಸ್ ಎಲ್ಲೆಲ್ಲೋ ಇಡ್ತಾರಂತೆ ಅಲ್ಲ, ಕೆ ಬಿ.
ಎಲ್ಲ ಎತ್ಬಿಟ್ರು ನಿನ್ನೆನೆ.
ಹೌದಾ? ಈಗ ಯಾವುದು ಇಲ್ಲ.
ಹಾ, ಕೆ ಬಿ ಹತ್ರ ಇಕ್ತಾರೆ ಎಲ್ಲ, ಮೊನ್ನೆನೆ ಎತ್ಬಿಟ್ರು ಎಲ್ಲ.
ಹಾಂ, ಈಗ ಯಾವುದು ಇಲ್ಲವಾ?
ಇನ್ನು ಯಾವ ಒಳಗಡೆ ಇರ್ಬೋದು. ಇಲ್ಲಿ ಯೂ ಟರ್ನ್ ಮಾಡ್ಕೊಂಡು ಸ್ವಲ್ಪ ಸ್ಟ್ರೈಟ್ ಹೋದ್ರೆ ಕೆ ಬಿ ಸಿಕ್ಕುತ್ತೆ ಲೆಫ್ಟ್ ಸೈಡ್ನಾಗ.
ಹಾಂ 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 ಓಕೆ
ಸ್ಟ್ರೈಟ್ ಹೋಗ್ಬೇಕು, ಒಂದು ಟೆಂಟ್ ಥರ ಬರುತ್ತೆ ಲೆಫ್ಟ್ ಸೈಡ್ನಾಗ ಕೆ ಬಿ.
ಹಾಂ
ಅಲ್ಲಿ ಕೇಳ್ಕೊಂಡ್ರೆ ಎಲ್ಲ ಗೊತ್ತಾಗ್ತದೆ.
ಓಕೆ ಆಯ್ತು, okay okay,
ಅಲ್ಲಿ ಇಕ್ಕಿದ್ರು ಎತ್ಬಿಟ್ರು ಈಗ. U turn ಮಾಡ್ತಾರೆ.
thank you uncle. Okay guys, ಇವಾಗ ನಾನು ಅನೇಕಲ್ದಲ್ಲಿದ್ದೀನಿ. ಇಲ್ಲಿ ಗಣಪತಿ ನೋಡ್ಲಿಕ್ಕಂತ ಬಂದಿದ್ದೆ. ನೋಡು ಎಲ್ಲಿ ಗಣಪತಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಒಂದು ಇಬ್ಬರಿಗೆ ಕೇಳಿದೆ, ಅವರು ಇಲ್ಲಿದೆ ಅಲ್ಲಿದೆ ಅಂತ ಹೇಳಿದರು.
ಜಮಿ ಜಮಿ.
ಬಟ್ ಗೊತ್ತಾಗ್ತಿಲ್ಲ ಎಲ್ಲಿದೆ ಅಂತ. ಅದಕ್ಕೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ಕಾಲ್ ಮಾಡುವ, ಅವ್ನು ಪಿಕ್ ಮಾಡ್ತಾನೋ ಏನಂತ ನೋಡುವ ಬನ್ನಿ.
The person you're calling is not answering. Please try later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ.
ಅವನಿವಾಗ ಪಿಕ್ ಮಾಡ್ತಾ ಇಲ್ಲ ಕಾಲು. ನೋಡುವ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಏನಾದರೂ ಕಾಣುತ್ತೆ ಏನಂತ. ಇದು ಯಾವುದೋ ಒಂದು ಗಣಪತಿ, ಹದಿನಾಲ್ಕನೇ ವರ್ಷದ ವಿದ್ಯಾಮಹಾಗಣಪತಿ ಅಂತ ಐತೆ, ಅಲ್ಲಿ ಒಳಗೆ ನುಗ್ಗಿದ್ದೇನೆ. ಇಲ್ಲಿ ಏನಾದರೂ ಇಟ್ಟಿದ್ದಾರೆ ಏನಿಲ್ಲ ಅಂತ ನೋಡಲಿಕ್ಕೆ.
ಎಲ್ಲಿ ನೋಡು, ನೋಡ್ಬಿಟ್ಟು ಹೇಳು, ನನ್ನ ಅಡ್ರೆಸ್ ಕಳಿಸ್ತೀನಿ.
ಹಾಂ, ಕಳಿಸು, ಆಯ್ತು.
ನಾ ಸದ್ಯಕ್ ಬರಕ್ಕಾಗಲ್ಲ ಅಲ್ಲಿಗೆ.
ಹಾಂ.
ಬೇಕಾದ್ರೆ ಬಂದ್ ನೀನ್ ನೋಡ್ಕೊಂಡ್ ಹೋಗ್ತೀಯ ಅಂದ್ರೆ ನೋಡ್ಕೊಂಡ್ ಹೋಗು.
ಹ್ಞೂ, ಆಯಿತು, ಕಳಿಸು.
ಹಾ, ಸರಿ.
ಓಕೆ, ಹ್ಞೂ. ನಾವು ಆ್ಯಕ್ಚುಲಿ ಗಣಪತಿ ನೋಡ್ಲಿಕ್ಕೆ ಹೋಗಿದ್ವಿ ಅಲ್ಲಿಂದ ಶೋರೂಮ್ ಹತ್ರ ಗಣಪತಿ ನೋಡುವ ಅಂತ. ನೋಡಿದ್ರೆ ಎಲ್ಲೂ ಗಣಪತಿ ಸಿಕ್ಕಿಲ್ಲ. ಲಾಸ್ಟ್ ಒಬ್ಬನಿಗೆ ಫೋನ್ ಮಾಡಿ ಗಣಪತಿಯನ್ನು ಎಲ್ಲಿಟ್ಟಿದ್ದಾರಂತ ಕೇಳಿ, ಅವ್ರ ಏರಿಯಾದಲ್ಲಿ ಗಣಪತಿ ಇಟ್ಟಿದ್ರಂತೆ, ಅಲ್ಲಿ ಹೋಗಿ ಗಣಪತಿ ನೋಡಿಕೊಂಡು ಅವನಿಗೆ ಮೀಟಾಗಿ, ಆಮೇಲೆ ಮತ್ತೆ ಮಳೆ ಶುರುವಾಗಿ ನಮಗಿಲ್ಲಿ ಬರ್ಲಿಕ್ಕಾಗಲಿಲ್ಲ, ಅಲ್ಲೇ ನಿಂತ್ಕೊಂಡ್ರು ಅರ್ಧ ಒಂದು ಗಂಟೆ. ಆಮೇಲೆ ಈಗ ಜಸ್ಟ್ ರೂಮಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಇದೇ ರೀತಿ ನೋಡ್ತಾ ಇರಿ. ಈ ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಲಾಗ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Okay, so thank you, tata, bye bye.